ಹೌದಾ? ಬೇಗ ಹೋದ್ರ ಹಂಗಾದ್ರೆ. ಆಯ್ತಲ್ಲ, ಇದೊಂದು ಮುಗಿಸ್ಕೊ. ವೀರಭದ್ರ ಸ್ವಾಮಿ ದೇವಸ್ಥಾನ ಹತ್ರ ಅದೇ ದುಗ್ಲ ದೇವ್ರ ಗುಂಡಲ್ಲಿ ಕುಂತ್ಕೊಂಡ್ಬಿಟ್ಟು ಮಾತಾಡ್ಬಿಡೋಣ.
Guys, welcome back to my channel. ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಮಾದೇಶ್ವರಂ ಪುರವು ಇದೆ ಇವತ್ತು. ನಾಳೆ ಗ್ರಾಮ ದೇವತೆ ಪೂಜೆ ಇದೆ. ನಮ್ಮಲ್ಲಿ ಊರಹಬ್ಬ ಮಾಡೋಕ್ಕಿಂತ ಮುಂಚೆನೇ ಇದನ್ನು ಮಾಡ್ತಾರೆ ಮಾದೇಶ್ವರಂ ಪುರವು. ನಾಳೆ ಗ್ರಾಮ ದೇವತೆ ಪೂಜೆ ಇದೆ. ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ಅಂಜನ್, ಏನು ಮಾಡ್ತಾ ಇದೀಯಾ? ಬಾ ಇಲ್ಲಿ. ಹ್ಞೂ, ಗಾಡಿ ಎಲ್ಲೈತೆ? ಅಲ್ಲೈತಾ? ಒಂದು ಗಾಡಿ ಇದೆ ನೋಡಿ. ಇದೇನಾ ನಿನ್ನ ಗಾಡಿ? ಊಟ ತಿಂದ? ಊಟ ತಿಂದ? ಏನು ತಿಂದೆ? ಏನು ತಿಂದೆ? ಅನ್ನ ತಿಂದ? ಹಾಯ್ ಮಾಡಲು. Hi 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 hi. ತಗೋ, ಗಾಡಿ ಎತ್ಕೊಂಡು ಓಡಿಸು ಓಡಿಸು. ನಿನ್ನ ಗಾಡಿ ತಗೊಂಡು ಹೋಗಿ ಮನೆಗೆ ಹೋಗಿ. ತಳ್ಳು, ಕಾಲಲ್ಲಿ ತಳ್ಳು. ಹ್ಞೂ ಹ್ಞೂ ಬಾ. ನಮ್ಮಮ್ಮ ರಂಗೋಲಿ ಹಾಕೋರಲ್ಲಿ ಅಲ್ಲೋಗಿ ಮಲ್ಕೊಂತೈತೆ ಅಂದ್ಬಿಟ್ಟು ನಾಯಿ ನೋಡಿಸ್ತವ್ರೆ. ಅಂದ್ರೆ ನಾಯಲ್ಲ ನಾಯಲ್ಲ ಎಲ್ಲಾಯ್ತು? ಅಲ್ಲೋಯ್ತಾ? ಬಾ, ಹೋಗ್ಬೇಡ ಬಾ, ಹೋಗ್ಬೇಡ ಬಾ ಅಲ್ಲಿಗೆ ಬಾ. ದೇವರು ಕೆರೆ ಮಧ್ಯದಲ್ಲಿರೋದು ಇದೇ ಮಾದೇಶ್. ಇಲ್ಲೇ ದೇವಸ್ಥಾನದ ಹತ್ರ ಊಟ ಹಾಕಿಸ್ತವ್ರೆ ಎಲ್ಲಾರ್ಗು. ಇವಾಗ ಇಲ್ಲೇ ಊಟ ಮಾಡ್ಕೊಂಡು ಹೋಗ್ಬೇಕು ಮನೆಗೆ. ನಮ್ಮ ಅಕ್ಕ ಬಾಬಾ ಬಂದರು. ನಮ್ಮ ಚೆರಿನ ತೋರಿಸ್ತೀನಿ. ನಮ್ಮ ಚೆರಿ ಬಂದಿದ ತಕ್ಷಣನೇ ದೇವ್ರ ಮನೆಗೆ ಹೋದ್ಲು. ಅದನ್ನೆಲ್ಲ ಕೆಳಗಡೆ ಕೊಂದಿದ್ದಕ್ಕೆ ನನಗೆ ಒಂದು ಲುಕ್ ಕೊಟ್ಲು. ನಮ್ಮ ಅಕ್ಕ ಜಾಗ ಬಿಟ್ಟಿಲ್ಲ ಅಂದ್ಬಿಟ್ಟು ಸೊಂದಿಲೆ ತೂರ್ಕೊಂಡೋಗಿ ಅಲ್ಲಿ ಲಿಫ್ಟಿಗೆ ಕಾಣಿಸ್ತು ಅಂತ ಅಂದ್ಬಿಟ್ಟು ಲಿಫ್ಟಿಗೆ ಎತ್ಕೊಂಡ್ಲು. ಲಿಫ್ಟಿಗೆ ತೆಗಿಯೋಕ್ಕಾಗಿಲ್ಲ ಅಂದ್ಬಿಟ್ಟು ಅಲ್ಲೇ ಮಡಗ್ಬಿಟ್ಟು ನಮ್ಮಮ್ಮ ಸುಮ್ಮನೆ ಕೂತವ್ರೆ ಅಂದ್ಬಿಟ್ಟು ಪೌಡ್ರು ತಗೊಂಬಂದು ನಮ್ಮಮ್ಮನ ಮುಖಕ್ಕೆ ಒಂದು ಹಾಕಿದ್ಲು. ಹಾಯ್ ಹಾಯ್
ಕಣ್ಣೀರ ಒರೆಸಲ
ಕೊಡು ಅಂದ ತಕ್ಷಣ ಒಂದು ಲುಕ್ ಕೊಡ್ತು.
ನಿನಗಾಗಿ ನಾನು ಮಾಡಿಲ್ಲ ಏನು ತಪ್ಪಾಯ್ತು ಅನ್ನಲ. ಕೂಸುಮರಿ ಮಾಡಿ ಹೊತ್ತಾಡಲಿಲ್ಲ, ಹಾಡಿಲ್ಲ ಜೋಗುಳ. ಚಂದ್ರಮನ ತೋರಿ ಕೈ ತುತ್ತು ತಿನ್ನಿಸಿ ತೂಗಿಲ್ಲ ತೋಟಿಲ. ನನ್ನೆಲ್ಲ ನೋವ ಕಂಡು ಕಾರ್ಮೋಡವು ಕಣ್ಣೀರ ಸುರಿಸಿತ. ಆರಾರಿರಾರೋ
ನಮ್ಮ ಅಕ್ಕನೂ ನಮ್ಮ ಭಾವ ಆಶೀರ್ವಾದ ತಗೊತಾಯಿದ್ರು ನಮ್ಮ ಅಪ್ಪ ಅಮ್ಮನ ಹತ್ರ. ಆಶೀರ್ವಾದ ಯಾಕೆ ತಗೊಂತಿದ್ರು ಅಂದರೆ ಅವ್ರದ್ದು ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ. ನಮ್ಮಮ್ಮ ನಮ್ಮ ಅಕ್ಕಂಗೆ ಅರ್ಶಿನ ಕುಂಕುಮ ಕೊಟ್ಟರು ಅಂದ್ಬಿಟ್ಟು ನಮ್ಮ ಚೆರಿ ಬಂದ್ಬಿಟ್ಟು ಕುತ್ಕೊಂಡ್ಲು, ನಂಗೂ ಅರ್ಶಿನ ಕುಂಕುಮ ಕೊಡ್ರಿ ಅಂತ. ಅರ್ಶಿನ ಕುಂಕುಮ ಇಕ್ಕಿದ ತಕ್ಷಣ ಅವಳ ಮುಖ ಅವಳೇ ನೋಡ್ಕೊಂತವಳು ಕನ್ನಡಿಲಿ. ಮುಖ ನೋಡ್ಕೊಂಡಿದ್ದ ತಕ್ಷಣ ಫುಲ್ ಖುಷಿಯಾಗೋದ್ಲು. ಸೀದಾ ಕನ್ನಡಿ ಹತ್ರ ಬಂದ್ಲು. ನೋಡಿದ್ರೆ ಪೌಡ್ರು ತಗೊಂಡು ಮುಖಕ್ಕೆ ರಪ್ಪ ರಪ್ಪ ಅಂತ ಹಾಕೊಂಡ್ಲು. ನೋಡಿದ್ರೆ ಕನ್ನಡಿಗೂ ಹಾಕ್ಬಿಟ್ಲು. ನಮ್ಮ ಅಪ್ಪಂಗೆ ಒಂದೆರಡು ಡೇಟ್ ಸರಿ ಸರಿಯಾಗಿ ಕೊಟ್ಲು. ಬಾಯ್ ಮಾಡು, ಬಾಯ್. ನಮ್ಮ ಚೆರಿ ಗಾಡೀಲಿ ಹೋಗೋ ಖುಷಿಗೆ ಬಾಯ್ ಮಾಡೇ ಬಿಟ್ಲು. ನಮ್ಮ ಅಕ್ಕ ಬಾವಂಗೆ ಬಾಯ್ ಮಾಡಿಬಿಟ್ಟು ಹುಷಾರಾಗಿ ಹೋಗ್ಬರ್ರಿ ಅಂತ ಕಳಿಸ್ಕೊಟ್ವಿ. ನಮ್ಮ ಅಣ್ಣಂಗೆ ಫೋನ್ ಮಾಡಿದೆ ಕರೆನ್ಸಿ ಹಾಕು ಅಂತ ಹೇಳೋಕ್ಕೆ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಹಲೋ ಗಾಯ್ಸ್, ನೆನ್ನೆ ವ್ಲಾಗ್ ಎಂಡ್ ಮಾಡೋಕ್ಕಾಗಿಲ್ಲ, ನೆನ್ನೆ ಸ್ವಲ್ಪ ಕೆಲಸ ಇತ್ತು. ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ನೋಡಿರೋರಿಗೆಲ್ಲರಿಗೂ thank you so much guys, bye.